ನನ್ನ ಹೆಸರು ನಾಗರಾಜ್ ಮಾನೆ. ಸೊ ನಾನು MCom completed ಇದ್ದೀನಿ. ಮಹಾರಾಷ್ಟ್ರದ ಸಂಭಾಜಿನಗರದಲ್ಲಿ ಎಂಡೂರೆನ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ನಾನು VMC ಕ್ವಾಲಿಟಿಯಲ್ಲಿದ್ದೀನಿ, ಕೆಲಸ ಮಾಡ್ತಾಯಿದ್ದೇನೆ. ಸೊ 2 ವರ್ಷಗಳಿಂದ ಫೇಸ್ಬುಕ್ನಲ್ಲಿ ಆಸಾಮದ ಯುವತಿಯಾಗಿರುವಂತಹ ಮಂಗಲ್ಶ್ರೀ ಅಂತವ್ರ ಹೆಸರು ಇದೆ. ಸೊ ಅವರು ನನಗೆ ಫ್ರೆಂಡ್ ರಿಕ್ವೆಸ್ಟನ್ನು ಕಳಿಸ್ಕೊಟ್ಟಿದ್ರು. ಕೊಟ್ಟಿದ್ದ ನಂತರ ನಾನು ಅವರಿಗೆ ಅಕ್ಸೆಪ್ಟ್ ಮಾಡಿಕೊಂಡೆ. ಸೊ ಪ್ರತಿಯೊಂದು ವಿಡಿಯೋಗೆ ಅವ್ರು ಲೈಕ್ ಮಾಡ್ತಾ ಲೈಕ್ ಮಾಡ್ತಾ ಮಾಡ್ತಾ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೊಂಡಿದ್ರು. ಬೆಳೆಸ್ಕೊಂಡು ನಂತರ ಆ ಫ್ರೆಂಡ್ಶಿಪ್ಪನ್ನು ಪ್ರೀತಿಯಲ್ಲಿ ತಿರುಗಿ ಬಿತ್ತು. ಪ್ರೀತಿ ಆದ ನಂತರ ಅವರು 2 ವರ್ಷಗಳಿಂದ ಸತತವಾಗಿ ನಾನು ಪ್ರೀತಿಸ್ತಾ ಇದ್ದರು ಮತ್ತು ಮದುವೆ ಆಗಲಿಕ್ಕೆ ಇಚ್ಛಿಸ್ತಾ ಇದ್ರು ಅಂತೇಳಿ ನಾನು ಮದುವೆ ಆಗಲಿಕ್ಕೂ ಕೂಡ ರೆಡಿ ಆದೆ. ಸೊ ನಾನು ಸಂಭಾಜಿನಗರಲ್ಲಿ ಜಾಬ್ ಮಾಡುವಾಗ ಅವರಂದರು, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಮದುವೆ ಆಗಲಿಕ್ಕೆ ಇಷ್ಟಪಡ್ತೇನೆ ಮತ್ತು ನಾನು ಕೂಡ ಅಲ್ಲೇ ಬಂದು ಜಾಬ್ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಹೇಳಿ ಅಲ್ಲಿಗೆ ಬಂದು 6 ತಿಂಗಳವರೆಗೆ ನನ್ನ ಜೊತೆ ನೆಲೆಸಿದರು ಒಂದೇ ಸ್ಥಳದಲ್ಲಿ. ಸತತವಾಗಿ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮೋಸ ಮಾಡಿದ್ದು. ಇನ್ನೊಂದು ಮಾತು ಹೇಳಬೇಕಂತಂದರೆ, ನನ್ನ ವಯಸ್ಸು 25 ಇದೆ, ಅವರ ವಯಸ್ಸು 28 29 ಇದೆ. ಅವರು ಹೇಳಿದ ಒಂದೇ ಒಂದು ಮಾತು, ನಾನು ನಿನ್ನ ಜೊತೆಯಲ್ಲಿ ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದು ಸರ್. ಅವರು ಇದಕ್ಕಿಂತ ಮುಂಚೆಯೂ ಕೂಡ 2 ಮದುವೆ ಆಗಿ 2 ಮಕ್ಕಳಿದ್ದರೂ ಸಹಿತ ಅವ್ರು ಯಾವುದೇ ಮಾಹಿತಿ ನನಗೆ ನೀಡಲಿಕ್ಕಿಲ್ಲ. ಅವ್ರು ಹೇಳಿದ್ದು ನಾನು ಅನ್ಮ್ಯಾರಿಡ್ ಇದ್ದೀನಿ ಅಂತ ಮಾತನ್ನು ಹೇಳಿದರು ಸರ್. ಅನ್ಮ್ಯಾರಿಡ್ ಇದ್ದೆ ಅಂತಂದ ಮೇಲೆ ಅವ್ರ ಮಾತಿಗೆ ನಾನು ಭರವಸೆಯನ್ನು ಮಾಡಿ ಅವರನ್ನು ಪ್ರೀತಿಸಿದ್ದೆ. ಇಲ್ಲಿ ಬಂದ ನಂತರ ಸರಿಯಾಗಿ ಅವರು ಕೂಡ ಜಾಬ್ ಮಾಡ್ತಾಯಿದ್ರು, ನಾನು ಕೂಡ ಜಾಬ್ ಮಾಡ್ತಾಯಿದ್ದೆ. ಬಟ್ ಆಗಿದ್ದ ಘಟನೆ ಏನಪ್ಪ ಅಂತಂದರೆ, ಅವರು ನನಗಿಂತ ಮುಂಚೆಯೂ ಕೂಡ 3-4 ಹುಡುಗರಿಗೆ ಅವರು ವಾಟ್ಸಪ್ ಚಾಟ್ ಮೂಲಕ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಳಸ್ಕೊಂಡು ಅವರು ಈ ರೀತಿಯೇ ಮೋಸ ಮಾಡ್ತಾ ಬಂದಿದ್ದರು ಅಂತಕ್ಕಂಥ ಮಾಹಿತಿ ನನಗೆ ಸಿಕ್ಕಿದೆ. ಯಾವಾಗ ಅವ್ರ ಮೊಬೈಲ್ ವಾಟ್ಸಪ್ಪನ್ನು ನನ್ನ ಮೊಬೈಲ್ಗೆ ಲಾಗಿನ್ ಮಾಡಿದ್ದೆ, ಆವಾಗ ಮಾತ್ರ ನನಗೆ ಗೊತ್ತಾಗಿದ್ದು ಇವರು ನನಗಿಂತ ಮುಂಚೆಯೂ ಕೂಡ ಇದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಾಗಿದ್ದ ನಂತರ ನಾನು ಅವರನ್ನು ಬಹಳಷ್ಟು ತಿಳಿಸಿ ಹೇಳುವಂಥ ಕೆಲಸ ಮಾಡಿದೆ. ಈ ರೀತಿ ಮಾಡೋದು ತಪ್ಪು, ಈ ರೀತಿ ಮಾಡಿದ ಮೇಲೆ ಎದುರಿನ ಒಂದು ವ್ಯಕ್ತಿ ಇದ್ದಿರ್ತಾನೆ, ಅವರ ಪೂರ್ತಿ ಮನಸ್ಸನ್ನು ಕರಗೋಗಿರ್ತದೆ, ಯಾರದೇ ಒಂದು ಜೀವಕ್ಕೆ ಕೂಡ ಹಾನಿ ಆಗಬಹುದು ಅಂತಕ್ಕಂಥ ಮಾತನ್ನು ನಾನು ತಿಳಿಸಿ ಹೇಳಿದೆ. ಬಟ್ ಯಾವುದೇ ರೀತಿ ನಮ್ಮ ಮಾತಕ್ಕೆ ಅವರು ಮಾತಿಗೆ ಬೆಲೆನೇ ಕೊಟ್ಟಿಲ್ಲ. ಯಾವಾಗ ನಾನು ತಿಳಿಸಿ ಹೇಳಿದ್ರು ಕೂಡ ಸಹ ಅವ್ರು ಕೇಳಿಲ್ಲ. ಆವಾಗ ಬಹಳಷ್ಟು ನಾನು ನೋವಾಯಿತು. ನಾನು ಸತತ ಒಂಟಿಯಾಗಿ ಇರಲಿಕ್ಕೆ ನಾನು ಶುರು ಮಾಡಿದೆ. ಸೊ ಆವಾಗ ಅವ್ರು ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಶುರು ಮಾಡ್ತಾರೆ ಸರ್. ಸತತವಾಗಿ ಬ್ಲ್ಯಾಕ್ ಮೇಲ್ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿರ್ತಾರೆ. ಇಂದುವರೆಗೆ ನಾನು 40,000 ರೂಪಾಯಿ ಕಳ್ಕೊಂಡಿದ್ದೇನೆ. ಸೊ ಇದು ಮುಂದೆ ಕೂಡ ಹೀಗೆ ಬ್ಲ್ಯಾಕ್ ಮೇಲ್ ಮಾಡೋದವ್ರು ತಡೆ ಹಿಡಿದಿಲ್ಲ. ನೇರವಾಗಿ ಪೊಲೀಸರ ಹತ್ರ ನಾನು ದೂರು ಕೊಡಲಿಕ್ಕೆ ಹೋದ ನಂತರ ಅಲ್ಲಿ ಪೊಲೀಸರು ಕೂಡ ಯಾವುದೇ ರೀತಿ ನಮ್ಮ ದೂರನ್ನು ಸ್ವೀಕರಿಸಿಲ್ಲ ಮತ್ತು ನೇರವಾಗಿ FIR ಕೂಡ ಮಾಡಿಲ್ಲ ಸರ್. ಸಾಂತ್ವನ ಹೇಳಿ ಮನೆ ಕಳಿಸ್ಕೊಟ್ಟಿದ ನಂತರವೂ ಕೂಡ ಅವರು ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಇದರಿಂದ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ಸಾಮಾಜಿಕ ಜಾಲತಾಣ ಆಗಿರುವಂತಹ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಅಪರಿಚಿತರ ಜೊತೆಯಲ್ಲಿ ಯಾವತ್ತೂ ಕೂಡ ನಾವು ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೋಬಾರ್ದು ಅಂತಕ್ಕಂಥದ್ದು. ಯಾವಾಗ ಫ್ರೆಂಡ್ಶಿಪ್ಪನ್ನು ಬೆಳೆಸ್ಕೋತೀವೋ ಒಂದಾನೊಂದು ದಿನ ಇದೇ ರೀತಿ ಮಾನಸಿಕ ಖಿನ್ನತೆಗೆ ಕೂಡ ಒಳಗಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನನ್ನ ಜೊತೆ ಆಗಿರುವಂತಹ ಘಟನೆ ಇನ್ನೊಬ್ಬರ ಜೊತೆ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇವತ್ತಿನ ದಿವಸ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಹೇಳೋ ತಾತ್ಪರ್ಯ ಒಂದೇ, ಈ ಒಂದು ಸಾಮಾಜಿಕ ಜಾಲತಾಣದಿಂದ ಎಷ್ಟೋ ಜನ ಯುವಕ ಯುವತಿಯರು ಕೂಡ ಇದೇ ರೀತಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಎಷ್ಟೋ ಜನ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಳ್ತಾರೆ. ಕೆಲವು ಜನ ಅದು ಚಂದ ಅನಿಸ್ತದ, ತದನಂತರದಲ್ಲಿ ಅದೇ ಒಂದು ಏನು ಫ್ರೆಂಡ್ಶಿಪ್ ಇದೆ ಅಲ್ಲ, ಅದು ನಮಗೆ ತಿರುಗೇಟನ್ನು ನೀಡ್ತದೆ ಅಂತಕ್ಕಂಥ ಮಾತು. ಯಾಕಂತಂದರೆ ಬಹಳಷ್ಟು ಜನ ಎಷ್ಟೋ ಒಂದು ಜನರಿದ್ದಾರೆ ಹೀಗೆ ಫ್ರೆಂಡ್ಶಿಪ್ಪನ್ನು ಮಾಡ್ಕೋತಾರೆ, ನಂತರ ಲವ್ ಮಾಡ್ತೀವಿ ಅಂತಾರೆ. ಒಂದ್ಸಲ ನೀವು ಮಾಡಿಲ್ಲ ಅಂತಂದರೆ ನಾನು ನಿನ್ನ ಸಾಯ್ತೀನಿ, ನಾನು ವಿಷ ಕೊಡ್ತೀನಿ ಅಂತಕ್ಕಂಥ ಧಮಕಿಯನ್ನು ಹಾಕಿರ್ತಾರೆ. ಅದೇ ರೀತಿ ಈಕೆಯು ಕೂಡ ನನ್ನ ಜೊತೆ ಮಾಡಿದ್ದು ಸರ್. ನಾನು ಆಕೆಯನ್ನು ಅಕ್ಸೆಪ್ಟ್ ಮಾಡಲಿಕ್ಕೆ ಯಾವತ್ತೂ ರೆಡಿ ಇದ್ದಿಲ್ಲ. ಅವಾಗ ಅಂತಾಳೆ, ನನಗೆ ನಿನಗೆ ಹೊರತು ಯಾರೂ ಇಲ್ಲ, ನನಗೆ ನಾನು ಸರಿಸಾಟಿ ಯಾರೂ ಇಲ್ಲ, ನಮ್ಮ ಮಮ್ಮಿ ಪಪ್ಪರು ಕೂಡ ಇಲ್ಲ, ನಾನು ಬಾಲ್ಯದಲ್ಲಿ ನಮ್ಮ ಮಮ್ಮಿ ಪಪ್ಪನ್ನು ಕಳ್ಕೊಂಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ ನಂತರ ನಾನು ಆಕೆನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ. ಬಟ್ ಆಗಿದ್ದ ಘಟನೆ ಏನಪ್ಪ ಅಂತಂದರೆ, ಆಕೆ ಯಾವತ್ತೂ ಕೂಡ ಆಕೆ ಸತ್ಯ ಅಂತಕ್ಕಂಥದ್ದು ನಾನು ಇದ್ರು ನನಗೆ ಬಿಚ್ಚಿಟ್ಟಿಲ್ಲ, ನನಗೆ ಹೇಳೇ ಇಲ್ಲ ಆಕೆ. ಸೊ ನಾನು ಯಾವಾಗ ಇಲ್ಲಿ ನನ್ನ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಕೆ ಅವರು ಬರ್ತಾರೆ, ಆವಾಗ ನನಗೆ ಗೊತ್ತಾಗಿದ್ದು, ಅವರ ವಾಟ್ಸಪ್ಪನ್ನು ನನ್ನ ಮೊಬೈಲ್ಗೆ ಲಾಗಿನ್ ಮಾಡಿದ ನಂತರ ನನಗೆ ಗೊತ್ತಾಗಿದ್ದು ಸತ್ಯ ಏನು ಅಂತಕ್ಕಂಥದ್ದು. ಸೊ ಇದೇ ರೀತಿ ಅವ್ರು ಏನು ಮಾಡ್ತಾರೆ, ಯಾರೇ ಆಗಿರಲಿ ಇದೇ ರೀತಿ ಮಾಡ್ತಿರ್ತಾರೆ. ಸೊ ಅದಕ್ಕಾಗಿ ಯಾರು ಕೂಡ ದಯಮಾಡಿ ಈ ಸೋಷಿಯಲ್ ಮೀಡಿಯಾದ ಏನಿದ್ದಿರ್ತದ ಅದರ ಮೇಲೆ ಭರವಸೆ ಮಾಡ್ಲಿಕ್ಕೆ ಹೋಗಬೇಡಿ. ಇದೊಂದು ಮೋಸದ ಜಗತ್ತು, ಮೋಸದ ಪ್ರಪಂಚ. ಪ್ರತಿಯೊಬ್ಬರ ಲೈಫಲ್ಲಿ ಹೀಗೆ ಆಗ್ತಾ ಇದೆ. ಎಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಇದೇ ರೀತಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಪ್ರೀತಿ ಅಂತಕ್ಕಂಥದ್ದು ಒಂದು ಮಾಯೆ. ಇದಕ್ಕೆ ಇಲ್ಲಿ ಭರವಸೆ ಅಂತಕ್ಕಂಥದ್ದು ಇಲ್ಲೇ ಇಲ್ಲ. ಯಾಕಂತಂದರೆ ಈ ರೀತಿ ಯಾವ ರೀತಿ ಅವರು ನನಗೆ ಮೋಸ ಮಾಡಿದ್ದಾರೆ ಅದನ್ನು ಯಾವತ್ತೂ ಕೂಡ ಮರೀಲಿಕ್ಕಾಗಲ್ಲ. ಹೆತ್ತವರಿಗಿಂತ ದೊಡ್ಡವರು ಯಾರೂ ಇಲ್ಲ. ಹೆತ್ತವರು ಏನು ಪ್ರೀತಿಯನ್ನು ಕೊಟ್ಟಿರ್ತಾರೆ ಅಂತ ಅದಕ್ಕಿಂತ ದೊಡ್ಡ ಪ್ರೀತಿ ಜಗತ್ತಿನಲ್ಲಿ ಯಾರು ಕೂಡ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತು. ಇದು ಯಾವಾಗ ಅರ್ಥ ಆಯಿತು ಅಂತಂದಾಗ, ಯಾವಾಗ ಅವರು ನನ್ನನ್ನು ಬ್ಲಾಕ್ಮೇಲ್ ಮಾಡ್ತಾರೆ, ಯಾವಾಗ ಅವ್ರು ನನ್ನ ಫ್ಯಾಮ್ಲಿಯಿಂದ ಕೂಡ ನನಗೆ ದೂರ ಮಾಡಿಬಿಟ್ರು. ನಾ ಆಕೆ ಸಲುವಾಗಿ ಎಲ್ಲರನ್ನು ಬಿಟ್ಟು ಆಕೆಯ ಮೇಲೆ ಭರವಸೆಯನ್ನು ಮಾಡಿ ನಾ ಯಾವಾಗ ಆಕಿನ ಜೊತೆ ಸಂಸಾರ ಮಾಡಬೇಕು, ಮದುವೆ ಆಗಬೇಕು ಅಂತಕ್ಕಂತಹ ಒಂದು ಅಪೇಕ್ಷೆಯಿಂದ ನಾ ಆಕೆ ಜೊತೆಲಿ ಹೋದೆ. 6 ತಿಂಗಳವರೆಗೆ ಒಂದೇ ಜೊತೆಗೂಡಿ ಇದ್ದೀವಿ. ಬಟ್ ನಂತರ ಆಕೆಯ ಸತ್ಯವನ್ನು ಬಯಲಾದ ನಂತರ ನಾನು ಆಕೆಯನ್ನು ತಿಳಿಸಳುವಂಥ ಕೆಲಸ ಮಾಡದೆ, ಇದ್ರ ಮುಂದೆ ಈ ರೀತಿ ಆಗಬಾರ್ದು ಅಂತಕ್ಕಂಥ ಮಾತು ಹೇಳಿದ್ರು ಕೂಡ ಆಕೆ ಕೇಳಲಿಕ್ಕಿಲ್ಲ ಸರ್. ಸತತವಾಗಿ ಬ್ಲಾಕ್ ಮೇಲ್ ಮಾಡ್ತಿರ್ತಾರೆ, ಸತತವಾಗಿ ಬ್ಲಾಕ್ ಮೇಲ್ ಮಾಡ್ತಿರ್ತಾರೆ. ಇಂದು ಕೂಡ ಇವತ್ತು ಇವರು ನನ್ನ ಜೊತೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್. ಸೊ ನಾನು ಕೇಳೋದಷ್ಟೇ, ನನಗೆ ನ್ಯಾಯ ಸಿಗಬೇಕು. ಇದರ ಮುಂದೆಯೂ ಕೂಡ ಈ ರೀತಿ ಅವರು ಇನ್ನೊಬ್ಬರ ಜೊತೆಯಲ್ಲಿ ಯಾರಾದರೂ ಜೊತೆಯಲ್ಲಿ ಮಾಡ್ತಾಯಿದ್ರೆ ಅದನ್ನು ಕಾನೂನಿನ ಪ್ರಕಾರ ಅವ್ರ ಮೇಲೆ ಕಾನೂನಿನ ಪ್ರಕಾರ ಅವ್ರ ಮೇಲೆ ಕ್ರಮ ವಹಿಸಬೇಕು, ಅವ್ರ ಶಿಕ್ಷೆ ಆಗಬೇಕು. ನನ್ನ ಮೇಲೆ ಆಗಿರುವಂಥ ಅನ್ಯಾಯ ಇನ್ನೊಬ್ಬರ ಮೇಲೆ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಒಂದೊಂದು ಮಾತು ಏನಪ್ಪ ಅಂತಂದರೆ, ನನ್ನ ಎಲ್ಲ ಸ್ನೇಹಿತರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೈ ಜೋಡಿಸಿ ವಿನಂತಿ ಇದೆ, ಯಾರೂ ಕೂಡ ಅಪರಿಚಿತರ ಜೊತೆಯಲ್ಲಿ ಸ್ನೇಹವನ್ನು ಬೆಳೆಸ್ಕೋಬೇಡ್ರಿ. ಯಾರೇ ಒಬ್ಬರು ಫ್ರೆಂಡ್ ರಿಕ್ವೆಸ್ಟನ್ನು ಹಾಕಿರ್ತಾರೆ ಅಂತಂದಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಪ್ಲೀಸ್, ದಯಮಾಡಿ. ಯಾಕಂತಂದರೆ ಸ್ಟಾರ್ಟಿಂಗ್ ಪ್ರಾರಂಭದಲ್ಲಿ ಎಲ್ಲರೂ ಬಹಳಷ್ಟು ಆತ್ಮೀಯತೆಯಿಂದ ಮಾತಾಡ್ತಿರ್ತಾರೆ. ಕೆಲವೊಂದು ಅವರ ಲೈಫ್ ಬಗ್ಗೆ ಬಹಳಷ್ಟು ದುಃಖದ ಪರಿಸ್ಥಿತಿ ಬಗ್ಗೆ ವ್ಯಕ್ತಪಡಿಸ್ತಾರೆ. ದುಃಖ ಪರಿಸ್ಥಿತಿ ಹೇಗಿದೆ, ಹಿಂಗಿದೆ, ಹಾಗಿದೆ, ಏನಾದರೂ ಒಂದು ಹೇಳಿರ್ತಾರೆ. ಸೊ ಹೇಳಿದ ನಂತರ ಅವರು ಅದನ್ನು ನಂಬಿ ನೀವು ಅದು ಮೋಸಕ್ಕೆ ಬಲಿಯಾಗಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ಅವರನ್ನು ಯಾವತ್ತೂ ಕೂಡ ಆಕ್ಸೆಪ್ಟ್ ಮಾಡ್ತಿರಲಿಲ್ಲ. ಬಟ್ ಅವ್ರು ಹೇಳಿದ್ದು ಏನಂತಂದರೆ, ನಾನು ಬಾಲ್ಯದಲ್ಲಿ ನನ್ನ ಹೆತ್ತವರನ್ನು ಕಳ್ಕೊಂಡಿದ್ದೇನೆ, ನನಗೆ ಇನ್ನುವರೆಗೆ ಯಾರು ಕೂಡ ಪ್ರೀತಿ ಸಿಕ್ಕಿಲ್ಲ, ನಾನು ಬೆಳೆದಿದ್ದು ಬಹಳಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ಬೆಳೆದಿದ್ದೇನೆ, ಅಕ್ಕನ ಹತ್ರ ಬೆಳೆದಿದ್ದೇನೆ, ಇನ್ನು ಮುಂದೆ ನನಗೆ ಆಸರೆ ಯಾರ್ದು ಆಸರೆಯೂ ಕೂಡ ಇಲ್ಲ. ಸೊ ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತೀನಿ, ನಾನು ನಿನ್ನನ್ನು ಮನಸಾರೆ ನಂಬಿದ್ದೀನಿ, ನೀನು ಅಂದರೆ ನಾನು ತುಂಬ ಇಷ್ಟ ಅಂತಕ್ಕಂಥ ಮಾತನ್ನು ಹೇಳಿದ ನಂತರ ನಾನು ಒಂದು ಲೆಕ್ಚರರ್ ಪೋಸ್ಟ್ ಮೇಲಿದ್ದೆ. ಬಟ್ ಆಕೆಗೋಸ್ಕರ ನಾನು ಲೆಕ್ಚರರ್ ಪೋಸ್ಟ್ ಕೂಡ ಬಿಟ್ಟು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೇನೆ ಇಂದು ಸಂಭಾಜಿನಗರದಲ್ಲಿ. ಸೊ ಅವರು ಕೂಡ ಬಂದ ನಂತರ ನಾನು ಒಂದೇ ಒಂದು ಇಚ್ಛೆ ಇದ್ದು, ಅವರು ಕೂಡ ಕೆಲಸ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಅವರು ಕೂಡ ಒಂದು ಸಂಪಾದನೆ ಮಾಡ್ತಿರ್ತಾರೆ, ಮದುವೆ ಆಗಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಂದಾಗ ನಾನು ಕೂಡ ಅವ್ರ ಜೊತೆ ಮದುವೆ ಆಗಬೇಕು, ಸಂಸಾರ ಕಟ್ಟಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ನಾನು ಹೋಗಿದ್ದೆ. ಬಟ್ ನನಗೆ ಸಿಕ್ಕಿದ್ದು ಅಲ್ಲಿ ಕೇವಲ ದುಃಖ ಮತ್ತು ಬಹಳಷ್ಟು ಕಷ್ಟಗಳು ಸಿಕ್ಕಿವೆ. ಬಹಳ ಮನಸ್ಸಿಗೆ ನೋವು ಆಗ್ತಿದೆ. ಇದೇ ರೀತಿ ಮುಂದುವರಿಬಾರ್ದು, ನನಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ.
Nimma Vaani, ಇದು ಕನ್ನಡಿಗನ ಧ್ವನಿ.